ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee. ಮತ್ತು ನಿಮ್ಮ ಮುಂದುಗಡೆ ನನಗೆ ಗೊತ್ತಿದೆ, ಎಲ್ಲರೂ ಮನಸ್ಸಿನಲ್ಲಿ ಕೂಡ ಒಂದು ಅಸಂತೋಷ ಹುಟ್ಟಿದೆ. ನಮಗೂ ನಿದ್ದೆಗಳು ಬರ್ತಾ ಇಲ್ಲ. ಕಾರಣ, ನಮಗೆ ಬೇಕಾಗ್ತಕ್ಕಂಥ ರಿಸಲ್ಟ್ ಬರ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ನಮ್ಮ ಸೆಂಟ್ರಲ್ ಕಮಿಟಿ ಮೀಟಿಂಗ್ ಅದು ಮಾಡಿ ಏನು ಮಾಡಬೇಕು ಇದಕ್ಕೆ ಅಂತ ಕೆಲವು ನಿರ್ಧಾರವನ್ನು ತೆಗೆದುಕೊಂಡ್ವಿ. ಇದರಲ್ಲಿ ಮೇನಾಗಿ ಬಂದಿರೋದು ಏನು? ಎರಡು ಮೂರು ವಿಷಯ. ಒಂದು, ನಮ್ಮ ಮೇಡಮ್ ಶೋಭಾ ಅವರು ಕೊಟ್ಟ ಸ್ಟೇಟ್ಮೆಂಟು, ಜನರಲ್ಲಿ ಏನೋ ಒಂದು ಬೇರೆ ವಿಚಾರಗಳು ಬರ್ತಾ ಇದೆ ಹಾಗೂ AIದಿಂದ ಮಾಡ್ತಕ್ಕಂಥ ಕೆಲವು ವಿಡಿಯೋಗಳು ಆಗಿದೆ ಆಗಿದೆ ಅಂತ ಜನರಲ್ಲಿ ಸುಮ್ಮನೆ ಆಶೆಗಳನ್ನು ಹುಟ್ಟಿಸ್ತಾ ಇದೆ. ಇವೆಲ್ಲ ವಿಚಾರ ಮಾಡಿ ನಾವು ಕೂಡ 3 ಮತ್ತು 4ನೇ ತಾರೀಕು ನಮ್ಮ ಧರಣಿ ಕಾರ್ಯಕ್ರಮವನ್ನು ದೆಹಲಿಯಲ್ಲಿ ಇಟ್ಕೊಂಡಿದ್ದು ಕ್ಯಾನ್ಸಲ್ ಮಾಡಿಕೊಂಡು ವಾಪಸ್ ಬಂದ ಕಾರಣ ಅವ್ರನ್ನ ನಿಮ್ಮನ್ನು ಬೇಗನೆ ಕರೆಸಿ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಕ್ಕಷ್ಟೇ, ಬೇರೆ ಅದಕ್ಕಲ್ಲ. ಎಷ್ಟು ದಿವಸ ಆಯಿತು, ಏನೂ ಬರ್ತಾ ಇಲ್ಲ. ನೀವೊಬ್ಬರೇ ಅಲ್ಲ, ನಾವು ಭಾಳ ಒಂಥರ ಆಗಿಬಿಟ್ಟಿದೆ ನಮ್ಮ ಹತ್ರ. ಏನಪ್ಪ ಇದು, ಯಾವಾಗ ನಮ್ಮ ಸರ್ಕಾರ ಕರೆಯುತ್ತೆ, ನಮ್ಮ ಜನರಿಗೆ ನಾನು ಯಾವಾಗ ಪೆನ್ಷನ್ ಕೊಡಿಸ್ತೀವಿ ಅಂಥೇಳಿ ಇವತ್ತೊಂದು ನಿರ್ಧಾರ ತೊಗೊಂಡಿದ್ದೀವಿ ನಾವು. ಇವತ್ತು ನೈಟೇ ನಮ್ಮ ಎಂಟೈರ್ ಸೆಂಟ್ರಲ್ ಕಮಿಟಿ ಡೆಲ್ಲಿಗೆ ಹೋಗ್ತಾ ಇದೆ. ಅಲ್ಲೇ ಕ್ಯಾಂಪ್ ಹೊಡಿತೀವಿ ನಮ್ಮ ರಿಸಲ್ಟ್ ಬರೋವರೆಗೂ. ಅಲ್ಲಿವರೆಗೂ ರಿಟರ್ನ್ ಬರೋಲ್ಲ ನಾವು. ಈ ನಿರ್ಧಾರವನ್ನು ನಿಮಗೆ ತಿಳಿಸಲು ನಾ ಬಯಸುತ್ತೇನೆ. ನೋಡಿ ಸ್ವಾಮಿ, ನಾವು ಒಂದೇ ಹೋಗಿ ಕೂತ್ಕೊಂಡು ಅಲ್ಲೇ ನಾವು ಮಿನಿಸ್ಟ್ರಿ ಜೊತೆಗೆ ಫೈಟ್ ಮಾಡಿದರೆ ಒಂದೇ ಕೆಲಸ ಆಗಲ್ಲ. ಪ್ಯಾರಲಲ್ ಆಗಿ ನಿಮ್ಮ ಕಾರ್ಯಕ್ರಮಗಳು, MPಗಳನ್ನು ಮೀಟ್ ಮಾಡೋದು, ಮೀಟಿಂಗ್ಗಳನ್ನು ಮಾಡೋದು, ಮೆಮೊರಂಡಮ್ ಸಬ್ಮಿಟ್ ಮಾಡೋದು, ಇದು ನಡೀತಾನೇ ಇರಬೇಕು. ಯಾವಾಗ ಇದು ನಡೀತಾ ಇರುತ್ತೋ ಆವಾಗ ನಮ್ಮದು ಮಿನಿಸ್ಟ್ರ್ ಕಡೆ ಹೋಗಿ ಕೆಲಸ ಮಾಡೋದು ಸುಲಭ ಆಗುತ್ತೆ. ಇಲ್ಲದೆ ಹೋದರೆ ಆಗಲ್ಲ. ನಿಮ್ಮ ಸಪೋರ್ಟ್ ಇಲ್ಲದೆ ಹೋದರೆ ನಮ್ಮ ಕೆಲಸ ಆಗೋಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವಿಲ್ಲ. ಇವತ್ತು ರಾತ್ರಿ ನಾವು ಪ್ರಯಾಣವನ್ನು ದೆಹಲಿಗೆ ಬೆಳೆಸ್ತಾ ಇದ್ದೀವಿ. ಮತ್ತು ಮಿನಿಸ್ಟ್ರು ಕೊಟ್ಟ ಆಶ್ವಾಸನ, ಮಿನಿಸ್ಟ್ರು ಕೊಟ್ಟ ಲೆಟರು, ಯಾಕೆ ಕರೀತಾ ಇಲ್ಲ ನಮಗೆ, ನೀ ಯಾವಾಗ ಸೆಟ್ಲ್ ಮಾಡ್ತೀಯಾ ಅಂತ ಕೇಳೋದಕ್ಕೆ ಇವತ್ತು ನಮ್ಮ ಪ್ರಯಾಣ ಬೆಳೆಸಿದ್ದೀವಿ. ಇದನ್ನು ತಿಳಿಸೋಕ್ಕೆ ಇದನ್ನು ವಿಡಿಯೋ ಮಾಡಿದ್ದೀನಿ. ಏನೂ ಯೋಚನೆ ಮಾಡ್ತಕ್ಕಲ್ಲ. ನಾವು ನಿಮಗೆ ಪೆನ್ಷನ್ ಕೊಡೋವರೆಗೂ ಸರಿಯಾಗಿ ನಾವು ನಿದ್ದೆ ಮಾಡಲ್ಲ, ಸರಿಯಾಗಿ ನಾವು ಊಟ ಮಾಡಲ್ಲ.
ನಮ್ಮನ್ನು ನಂಬಿ ನಮ್ಮ ಜೊತೆಗಿರಿ. ನಾವು ನಿಮಗೆ ಜಯ ಕೊಡಿಸೇ ತೀರ್ತೀವಿ, ಕೊಡಿಸೇ ತೀರ್ತೀವಿ, ಕೊಡಿಸೇ ತೀರ್ತೀವಿ. ಏನಪ್ಪ ಯಾವಾಗಲೂ ಇಷ್ಟೇ ಹೇಳತ್ತಾನ? ಹೌದು ಸರ್, ಪ್ರಯತ್ನ ನಮ್ಮ ಕಡೆ, ನಾವು ಕೇಳೋರು ಕೊಡೋರು ಅವರು. ಸೊ ನಮ್ಮ ಪ್ರಯತ್ನ ಜಾರು ಆಗಿದೆ. ನಿಮ್ಮ ನೀವು ಕಾರ್ಯಕ್ರಮಗಳನ್ನ ಮಾಡ್ತಾಯಿರ್ರಿ. ನಾವು ಏನೇನು ಕಾರ್ಯಕ್ರಮಗಳನ್ನು ಮಾಡ್ತೀರಾ ಅಂಥೇಳಿ ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡಿರಿ, ನೀವೆಲ್ಲರೂ ನಮಗೆ ಬಲವನ್ನು ಕೊಡ್ರಿ. ಮುಟ್ಟಿ ಆದಷ್ಟು ಬೇಗನೆ ಕೆಲಸ ಮಾಡಿಸ್ಕೊಂಡು ಬರೋಕ್ಕೆ. ಈ ಚಳಿಯಲ್ಲಿದ್ದರೂ ಕೂಡ ನಿಮಗೂ ಚಳಿ ಇದೆ, ನಮಗೂ ಚಳಿ ಇದೆ, ಬಟ್ ನಾವು ಕೆಲಸ ಮಾಡೋದು ಬಿಡಲ್ಲ. ಈ ಪಾರ್ಲಿಮೆಂಟಲ್ಲಿ ನಡೆದಿದೆ, ಇದರಲ್ಲೇ ಹೋಗಿ ನಾವು ಏನಾದರೂ ಮಾಡ್ಬೇಕಂತ ಕೆಲವು ವಿಚಾರಗಳನ್ನು ಮಾಡ್ತಾಯಿದ್ದೀವಿ. ದೇವರು ನಮ್ಮನ್ನ ಎಷ್ಟು ಒಳ್ಳೆಯ ಆರೋಗ್ಯ ಕೊಟ್ಟು ನಿಮಗೆ ಪೆನ್ಷನ್ ಕೊಡ್ಸೋಕ್ಕೆ ಆಶೀರ್ವಾದ ಮಾಡ್ತಾನೋ ನೋಡೋಣ. ಬೋಲೋ ಭಾರತ್ ಮಾತಾ ಕಿ ಜೈ.